ಎಲ್ರಿಗೂ ಜೈ ಭೀಮ್. ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕರಿಸುತ್ತಾ, ಏನು ಹದಿನೇಳನೇ ತಾರೀಕು ರಾಜ್ಯಸಭೆಯಲ್ಲಿ ಈ ದೇಶದ ರಾಜ್ಯಸಭೆಯಲ್ಲಿ ಈ ದೇಶದ ಗೃಹ ಮಂತ್ರಿ, ನಾಲಾಯಕ್ ಗೃಹ ಮಂತ್ರಿ, ಫೋರ್ ಟ್ವೆಂಟಿ ಗೃಹ ಮಂತ್ರಿ, ಏನು ಅಮಿ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಫ್ಯಾಷನ್ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ತದನಂತರ ಅಂಬೇಡ್ಕರ್ ಹೆಸರು ಹೇಳೋ ಬದಲು ದೇವ್ರ ಜಪ ಮಾಡಿದ್ರೆ ಆರೋಗ್ಯ ವೃದ್ಧಿಸುತ್ತೆ ಅಂತ ಹೇಳುತ್ತೆ ಹೇಳ್ತಾರೆ. ನಿನಗೆ ಆರೋಗ್ಯ ಆರೋಗ್ಯ ವೃದ್ಧಿಸಬೇಕು ಅಂತ ಹೇಳಿದ್ರೆ, ನಿನಗೆ ಸಂವಿಧಾನದ ಬಗ್ಗೆ ಅರಿವಿಲ್ಲ ಅಂತ ಹೇಳಿದ್ರೆ, ನಿನಗೆ ಜಾಗೃತಿ ಇಲ್ಲ ಅಂತ ಹೇಳಿದ್ರೆ, ಮಾನ್ಯ ಗೃಹ ಮಂತ್ರಿ ಅಮಿತ್ ಶಾ ಅವರೇ, ಕಳೆದ ಗೋಧ್ರಾ ರೈಲು ದುರಂತದಲ್ಲಿ ಸಾವಿರಾರು ಜನಗಳನ್ನ ನಿಮ್ಮ ರಾಜ್ಯದ ಗೃಹ ಗುಜರಾತ್ನ ರಾಜ್ಯದ ಗೃಹ ಮಂತ್ರಿ ಆಗಿದ್ರಿ. ಅವಾಗ ಏನ್ ಮಾಡಿದ್ರಿ? ಆಗ ಸುಪ್ರೀಂ ಕೋರ್ಟ್ ನಿಮ್ಗೆ ಏನ್ ಶಿಕ್ಷೆ ಕೊಡ್ಸಿತ್ತು? ತದನಂತರ ರಾಜ್ಯದ ಗೃಹ ಮಂತ್ರಿಯಾಗಿ ದೇಶದ ಗೃಹ ಮಂತ್ರಿ ಆಗಕ್ಕೆ ಯಾರ್ ಕಾರಣ ಅನ್ನೋದನ್ನ ಮೊದಲು ಅರ್ತ್ಕೋಬೇಕಾಗತ್ತೆ. ಅಂಬೇಡ್ಕರ್ ಸಂವಿಧಾನ ಕೊ- ಕಾರಣ, ಅಂಬೇಡ್ಕರ್ ಕಾನೂನು ಕಾರಣ. ನೀವು ರಾಷ್ಟ್ರದ ರಾ- ಗೃಹ ಮಂತ್ರಿ ಆಗಕ್ಕೆ ಅಂಬೇಡ್ಕರ್ ಕಾರಣ. ಆ ಅಂಬೇಡ್ಕರ್ ಹೆಸರನ್ನ ತಿರುಚಿ ಹಾಸ್ಯಾಸ್ಪದವಾಗಿ, ನಾಟಕೀಯವಾಗಿ ಅಂಬೇಡ್ಕರ್ ಅಂಬೇಡ್ಕರ್ ಅಂದ್ರೆ ಆಸ್ಪದ ಅಂತ ಹೇಳ್ತೀರಿ. ಇದು ನಿಮ್ಮ ಬಿಜೆಪಿಯ ಮತ್ತು ಆರ್ ಎಸ್ ಎಸ್ ನ ಪ್ರೀ ಪ್ಲಾನಿಂಗ್ ಅಂತ ಹೇಳ್ಕೊಂಡು ನೀವು ಸ್ವತಂತ್ರ ಬಂದ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆದ್ರೂ ನಿರಂತರವಾಗಿ ಬಾಬಾ ಸಾಹೇಬ್ರನ್ನ ದೌರ್ಜನ್ಯ, ದಬ್ಬಾಳಿಕೆ, ಆ, ಏನು ಅಸ್ಪೃಶ್ಯತೆಯಿಂದ ಈಗಲೂ ಕಾಣ್ತಿದ್ದೀರಿ. ನೀವು ಇದೇ ರೀತಿ ನೀವು ಮುಂದೆ ಮುಂದುವರ್ಸ್ಕೊಂಡು ಹೋದ್ರೆ, ಮಾನ್ಯ ಬಿಜೆಪಿ ಒಂದು ಎಚ್ಚರಿಕೆ ವಹಿಸ್ತಿದ್ದೀನಿ, ಮಾನ್ಯ ಆರ್ ಎಸ್ ಎಸ್ ಒಂದು ಎಚ್ಚರಿಕೆ ವಹಿಸ್ತಿದ್ದೀನಿ. ಏನು ಇಪ್ಪತ್ತೆಂಟು ಸಾವಿರ ಜನನ ಪೇಶ್ವೆಗಳನ್ನ ಹೊಡೆದು ಉಳಿಸಿದ್ರು, ಐ- ಕೇವಲ ಐನೂರ ಐನೂರು ಜನ. ಇದು ಇದೇ ದಲಿತರು ಮುಟ್ಟಕ್ ಬಂದ್ರೆ, ಇದೇ ಅಸ್ಪೃಶ್ಯತೆ ಮುಟ್ ಮುಟ್ಟಕ್ ಬಂದ್ರೆ, ಇದೇ ಅಲ್ಪಸಂಖ್ಯಾತರು ಮುಟ್ಟಕ್ ಬಂದ್ರೆ ನಾವು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋದಿಲ್ಲ. ಅಮಿತ್ ಶಾ ಅವರೇ, ಮಾನ್ಯ ಮೋದಿ ಅವರೇ, ಅಮಿತ್ ಶಾ ಈ ತರ ಹೇಳಿಕೆ ಕೊಟ್ರು, ಸುಮಾರು ನಲವತ್ತೆಂಟಲ್ಲ ಐವತ್ತಾರು ಗಂಟೆ ಆಯ್ತು ಅವ್ರು ಹೇಳಿಕೆ ಕೊಟ್ಟು, ಇಲ್ಲಿವರೆಗೂ ಸುಮ್ಮನೆ ಇದ್ದೀರಿ. ಇದು ನಿಮ್ಮ ಸಂವಿಧಾನಕ್ಕೆ ಅಗೌರವ ತೋರಿಸಿದಿರಿ, ಅಂಬೇಡ್ಕರ್ಗೆ ಅಗೌರವ ತೋರಿಸಿದಿರಿ. ನೀವು ಏನು ಪ್ರಜೆ ಆ ಅಧಿಕಾರಕ್ಕೆ ಬಂದ ತಕ್ಷಣ ನೀವು ನಾನು ಈ ಅಧಿಕಾರಕ್ಕೆ ಬರಕ್ಕೆ ಮೂಲ ಕಾರಣ ಅಂಬೇಡ್ಕರ್ ಅಂತ ಹೇಳ್ತೀರಿ. ಇಲ್ಲಿ ಅಂಬೇಡ್ಕರ್ಗೆ ಅವಮಾನ ಆಗ್ತಿದೆ, ಕಾನೂನಿಗೆ ಅವಮಾನ ಆಗ್ತಿದೆ, ಸಂವಿಧಾನಕ್ಕೆ ಅವಮಾನ ಆಗ್ತಿದೆ. ಏನ್ ಮಾಡ್ತೀರಿ ಅಮಿತ್ ಶಾ ಅವರೇ? ನೀವು ಅಂಬೇಡ್ಕರ್ ಗೌರವ ಇದ್ರೆ, ನೈತಿಕತೆ ಇದ್ರೆ ಮಾನ್ಯ ಅಮಿತ್ ಶಾ ಅವರನ್ನ ಕೂಡಲೇ ರಾಜೀನಾಮೆ ಕೊಡಿಸಿ, ಅರೆಸ್ಟ್ ಮಾಡಿಸಿ ಗಡಿಪಾರು ಮಾಡ್ಬೇಕು. ಇಲ್ಲ ಅಂದ್ರೆ ರಾಜ್ಯಸಭೆಗೆ ಮತ್ತು ಲೋಕಸಭೆಗೆ ಮುತ್ತಿಗೆ ಹಾಕ್ತೀವಿ. ಇದು ಎಲ್ಲ ದಲಿತ ಸಂಘಟನೆಗಳು ಮತ್ತು ಅಲ್ಪಸಂಖ್ಯಾತರು, ಎಲ್ಲ ದಲಿತ ಪರ ಪ್ರಗತಿಪರ ಸಂಘದ ಒಂದು ಮೂಲ ಉದ್ದೇಶ ಇದೆ. ಇದು ನಾವು ಹೀಗೆ ಬಿಟ್ರೆ ಹೀಗೆ ಸುಮ್ಮನೆ ಇರೋದಿಲ್ಲ. ನಮ್ಮನ್ನ ಕೆಣಕ್ಬೇಡಿ, ಕೆಣಕ್ಬೇಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಸಂವಿಧಾನ. ಸರ್, ರಾಜೇಶ್, ಜೈ ಭೀಮ್ ಬ್ರಿಗೇಡ್ ಸಂಘಟನಾ ಸಮಿತಿ ಜಿಲ್ಲಾಧ್ಯಕ್ಷ ಸರ್. ಸರ್, ಇದು ಮುಬಾಶಿರ್ ಬಂದವ್ರೆ, ಆಮೇಲೆ ನಮ್ಮ ಜಿಲ್ಲಾ ಕಾರ್ಯ ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್ ಬಂದವ್ರೆ, ಆ, ನಮ್ಮ ಕುಮಾರ್ ಕಲಾವಿದರ ಕಲಾವಿದರ ಸಂಘದ ಅಧ್ಯಕ್ಷರು ಕುಮಾರ್ ಬಂದವ್ರೆ, ಎಸ್ ಡಿ ಎಫ್ ಐನ ಮುಖ್ಯಸ್ಥ ತಾಲೂಕು ಅಧ್ಯಕ್ಷ ಬಂದವ್ರೆ, ಆಮೇಲೆ ಎಸ್ ಡಿ ಎಫ್ ಐನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇರ್ಫಾನ್ ಸರ್ ಬಂದವ್ರೆ. ಸುಮಾ ಆಮೇಲೆ ಮಾನವ ಬಂಧುತ್ವ ವೇದಿಕೆಯ ವಿಶೇಷವಾಗಿ ಏನು ಮಹಿಳಾ ಅಂಗ ಲಿಂಗಾಯತ್ವ ಏನ್ ಅಲ್ಪ ಸೋದರರು ಮತ್ತು ಸೋದರರು ನನ್ನ ವರ್ಷ ಅವರು ಬಂದವ್ರೆ. ವರ್ಷ ಜೊತೆ ಅವರ ಕಾರ್ಯದರ್ಶಿ ಪದಾಧಿಕಾರಿಗಳು ಸಹ ಬಂದವ್ರೆ. ಈ ಒಂದು ಮುಖ್ಯ ಮುಖ್ಯ ಒಂದು ಏನಂದ್ರೆ, ಕೂಡಲೇ ಅವ್ರ ರಾಜೀನಾಮೆ ಅಂಗೀಕರಿಸಬೇಕು ಮಾನ್ಯ ಪ್ರಧಾನಮಂತ್ರಿಗಳು.